ವಿದ್ಯಾರ್ಥಿಗಳೇ, 8ನೇ ತರಗತಿ ಕನ್ನಡ, ಅದರಲ್ಲಿ YASHODHARE ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಅದರಲ್ಲಿ ಒಂದನೇದು, YASHODHARE ಮತ್ತೊಮ್ಮೆ ಯಾರನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, YASHODHARE ಮತ್ತೊಮ್ಮೆ ತನ್ನ ಕುಮಾರನನ್ನು ತನಗೆ ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ ಅಂತ. ಇನ್ನು ಎರಡನೇ ಪ್ರಶ್ನೆ, ತಂದೆಯನ್ನು ಕರೆತರಲು ಹೋಗುವನೆಂದು ಹೇಳಿದವರು ಯಾರು ಅಂತ. ಇದಕ್ಕುತ್ತರ, ತಂದೆಯನ್ನು ಕರೆತರಲು ರಾಹುಲ ಹೋಗುವನೆಂದು ಹೇಳಿದನು. ಇನ್ನು ಮೂರನೇದು, ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಯಾರು ಅಂತ. ಇದಕ್ಕೆ ಉತ್ತರ, ಅಂಬಿಕೆ ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದಳು ಅಂತ. ಇನ್ನು ನಾಲ್ಕನೇದು, ಸಂಪ್ರದಾಯಕ್ಕೆ ವಿರುದ್ಧವಾದುದು ಯಾವುದು ಅಂತ. ಸನ್ಯಾಸಿನಿಯಾದವನು ಸತಿಯನ್ನು ನೋಡೋದು ಸಂಪ್ರದಾಯಕ್ಕೆ ವಿರೋಧವಾದುದು ಅಂತ. ಇನ್ನು ಐದನೇ ಪ್ರಶ್ನೆ, ಈಗ YASHODHARE ಸ್ಥಿತಿ ಯಾವುದೆಂದು ರಾಜ ಹೇಳುತ್ತಾನೆ ಅಂತ. ಇದಕ್ಕುತ್ತರ, ಈಗ YASHODHARE ಸ್ಥಿತಿಯು ಸನ್ಯಾಸತ್ವವೇ ಆಗಿದೆ ಎಂಬುದಾಗಿ ರಾಜ ಹೇಳುತ್ತಾನೆ ಅಂತ. ಇನ್ನು ಇದರಲ್ಲಿ ಎರಡನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ. ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ YASHODHARE ಏನೆಂದು ವಿನಂತಿಸುತ್ತಾಳೆ ಅಂತ. ಇದಕ್ಕುತ್ತರ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ YASHODHARE, ನನ್ನನ್ನು ಇದುವರೆಗೂ ಸಾಕಿ ಸಲುಹಿ ತಮ್ಮ ಸೊಸೆಯಾಗಿ ಸ್ವೀಕರಿಸಿರುವಿರಿ, ನಾನು ನನ್ನ ಪತಿಯನ್ನು ಹುಡುಕಿ ಹೊರಡಲು ಅವಕಾಶ ಮಾಡಿಕೊಡಿರೆಂದು ತನ್ನ ಮಗನನ್ನು ಮಾತ್ರ ಕಳಿಸಬಾರದೆಂದು ವಿನಂತಿಸಿಕೊಂಡಳು ಅಂತ. ಇನ್ನು ಎರಡನೇದು, YASHODHARE ಮಂಡಿಯೂರಿ ನಮಸ್ಕರಿಸುತ್ತಾ ಏನು ಹೇಳುತ್ತಾಳೆ ಅಂತ. ಇದಕ್ಕೆ ಉತ್ತರ, ಇಂದಿನ ದಿನ ನಡೆದ ಕನಸು ಅವಳ ಮನಸ್ಸನ್ನು ಬೆದರಿಸಿತ್ತು. ಇನ್ಯಾವ ಕನಸು ಬಿದ್ದು ತನ್ನಿಂದ ಮತ್ತಿನ್ನೇನು ಅಪಹರಿಸುವುದು ಎಂಬ ಭಯದಿಂದ ಸಂಕಟ ಪಡುತ್ತಾ ನೀವೇ ನನಗೆ ಉದ್ಧರಿಸಬೇಕು ಎಂದು YASHODHARE ರಾಜನೆದುರು ಮಂಡಿಯೂರಿ ನಮಸ್ಕರಿಸಿದಳು ಅಂತ. ಇನ್ನು ಮೂರನೇ ಪ್ರಶ್ನೆ, ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣ ಏನು ಅಂತ. ಇದಕ್ಕುತ್ತರ, ಸಿದ್ಧಾರ್ಥನು 10 ವರ್ಷಗಳ ಹಿಂದೆ ಎಳೆ ಮಗುವನ್ನು ಯಶೋಧರೆಯನ್ನು ರಾತ್ರೋರಾತ್ರಿ ಬಿಟ್ಟು ಅವಳಿಗೆ ಒಂದು ಮಾತು ಕೂಡ ಹೇಳದೆ ಜ್ಞಾನ ಸಂಪಾದಿಸಲು ಹೊರಟು ಹೋಗಿದ್ದನು. ಅಂದಿನಿಂದ ಇಂದಿನವರೆಗೂ ಯಶೋಧರೆಯು ಕೂಡ ಅರಮನೆಯಲ್ಲಿದ್ದರೂ ಸನ್ಯಾಸಿಯಂತೆ ಬದುಕುತ್ತಿದ್ದಳು. ಆದ್ದರಿಂದ ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎಂದು ಹೇಳಿದನು. ನಾಲ್ಕನೇ ಪ್ರಶ್ನೆ, ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹವೇನು ಅಂತ.
ಇದಕ್ಕುತ್ತರ, ಮಗ ರಾಹುಲನು ತಾನು ತಂದೆಯನ್ನು ಹುಡುಕಿ ಮಾತನಾಡಿ ಅವರನ್ನು ಕರೆದುಕೊಂಡು ಬರುವುದಾಗಿ ತಾತನಿಗೆ ತಿಳಿಸಿ ಆತನ ಅಪ್ಪಣೆ ಪಡೆದಿರುವುದಾಗಿ ಹೇಳಿದಾಗ ಯಶೋಧರೆಗೆ ಗಾಬರಿಯಾಯಿತು. 10 ವರ್ಷಗಳ ಹಿಂದೆ ಪತಿ ಬಿಟ್ಟು ಹೋದಂತೆ ಎಲ್ಲಿ ತನ್ನ ಮಗನು ತನ್ನನ್ನು ಬಿಟ್ಟು ಹೊರಟು ಹೋಗುವನು ಎಂಬ ಸಂದೇಹ ಯಶೋಧರೆಯ ಆಂತರ್ಯದಲ್ಲಿ ಮೂಡಿತು ಅಂತ. ಇನ್ನು ಮೂರನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ 4 ವಾಕ್ಯಗಳಲ್ಲಿ ಉತ್ತರಿಸಿ, 4 ಅಥವಾ 5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಒಂದನೇದು, ಬೇಹಿನವರನ್ನು ಕಳುಹಿಸಿದ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯ ಏನು ಅಂತ. ಬೇಹಿನವರನ್ನು ಕಳುಹಿಸಲು ರಾಹುಲನು ಇಷ್ಟಪಡಲಿಲ್ಲ, ಏಕೆಂದರೆ ತಾನೇ ತನ್ನ ತಂದೆಯನ್ನು ಹುಡುಕಿ ಮಾತನಾಡಿಸಿ ಅರಮನೆಗೆ ಕರೆತರಬೇಕೆಂಬುದು ರಾಹುಲನ ಆಸೆಯಾಗಿತ್ತು. ಇದನ್ನು ಮೊದಲೇ ತಿಳಿದ ರಾಜನು ಮೊಮ್ಮಗನಾದ ರಾಹುಲನಿಗೆ ಅನುಮತಿಯನ್ನು ಕೊಟ್ಟಿದ್ದನು. ಈಗ ಬೇಹಿನವರನ್ನು ಕಳಿಸುವುದಾಗಿ ಹೇಳಿದಾಗ ರಾಹುಲನಿಗೆ ನಿರಾಶೆಯಾಯಿತು. ಕೊನೆಗೆ ಅವರೊಂದಿಗೆ ತಾನೂ ಹೋಗಿ ಬರುವುದಾಗಿ ಹಠ ಹಿಡಿದನು ಅಂತ. ಎರಡನೇ ಪ್ರಶ್ನೆ, ಯಶೋಧರೆಯ ವಿಧಿಯ ಬಗ್ಗೆ ರಾಜನು ಏನೆಂದು ಹೇಳಿದನು ಅಂತ. ಯಶೋಧರೆಗೆ ರಾಜನು ವಿಧಿ ಲಿಖಿತವೆಂದು ಸಂಕಟ ಪಡಬೇಡ ಅಮ್ಮ, ನಿನ್ನ ವಿಧಿ ಕೆಟ್ಟದೆಂದು ಯೋಚಿಸದಿರು. ನಿನ್ನ ಅರಸ ಇಡೀ ಲೋಕಕ್ಕೆ ಪೂಜ್ಯ ನೆನೆಸಿದ್ದಾನೆ. ರಾಜ್ಯವನ್ನಾಳುವ ಹಿರಿಮೆಯನ್ನು ಉದ್ಧರಿಸಬಹುದಾದ ರಾಜ ಇಂದು ಅವನ ಮಹಿಮೆ ಗರಿಮೆಗಳು ಇಡೀ ಜಗತ್ತಿನ ಚಕ್ರವರ್ತಿಯಾಗಿ ಮೆರೆದಿದ್ದಾನೆ. ಆದ್ದರಿಂದ ಚಿಂತಿಸಬೇಡ, 10 ವರ್ಷಗಳ ನಿಮ್ಮ ತಪಸ್ಸು ಖಂಡಿತ ವ್ಯರ್ಥವಾಗದು. ಯಜ್ಞ ಯಾಗಾದಿಗಳಲ್ಲಿ ಪುರೋಹಿತರು ಹೇಳುವ ಮಂತ್ರದಿಂದ ದೇವರೇ ಧರೆಗಿಳಿದಂತೆ ನಮ್ಮ ಈ ಬಾಲಕ ತನ್ನ ತಂದೆಯನ್ನು ಖಂಡಿತ ಕರೆತರುವನು, ಚಿಂತಿಸಬೇಡ ಎಂದು ಹೇಳಿದನು ಅಂತ. ಇನ್ನು ಈ ಕೆಳಗಿನ ಹೇಳಿಕೆಗಳನ್ನು ಯಾರು ಯಾರಿಗೆ ಯಾವ ಸಂದರ್ಭದಲ್ಲಿ ಹೇಳಿದರು ಅಂತ. ಅದರಲ್ಲಿ ಒಂದನೇದು, ಸೋದರಿಯ ಸುತೆಯೆಂದು ಎಳೆತನದಲ್ಲಿ ನನ್ನ ಕರೆತಂದು ಸಲಹಿದಿರಿ ಅಂತ. ಇದು ಪ್ರಸ್ತಾವನೆ. ಪ್ರಸ್ತುತ ಈ ಸಾಲನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು ರಚಿಸಿರ್ತಕ್ಕಂಥ ಯಶೋಧರೆ ಎಂಬ ನಾಟಕದಿಂದ ಆರಿಸಲಾಗಿದೆ. ಸಂದರ್ಭ, ಈ ವಾಕ್ಯವನ್ನು ಯಶೋಧರೆ ತನ್ನ ಮಾವನವರಾದ ಶುದ್ಧೋಧನ ರಾಜನಿಗೆ ಹೇಳಿದ್ಲು. ಶುದ್ಧೋಧನನು ಯಶೋಧರೆಗೆ ತೋರಿದ ಪ್ರೀತಿಯ ಬಗ್ಗೆ ವಿವರಿಸಿದ್ಲು. ಅಷ್ಟು ಪ್ರೀತಿಯಿಂದ ಸೊಸೆಯನ್ನಾಗಿ ಸ್ವೀಕಾರ ಮಾಡಿದ್ರು. ಪತಿ ಆಕೆಯನ್ನು ತೊರೆದು ಹೋಗಿ 10 ವರ್ಷಗಳು ಕಳೆದಿದ್ವು. ಈಗ ಆಕೆಯ ಮಗ ತಂದೆಯನ್ನು ಹುಡುಕಿ ತರಲು ಹೋಗುವುದಾಗಿ ಹೇಳಿದಾಗ ರಾಜನು ವಿನೋದವೆಂದು ತಿಳಿದು ಅನುಮತಿ ಕೊಟ್ಟಿದ್ದನು. ಈಗ ಆತ ಕೂಡ ದೂರವಾಗುತ್ತಿದ್ದಾನೆ ಎಂದು ತಿಳಿದು ದುಃಖಿಯಾಗಿ ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ಲು. ಇನ್ನು ಇಲ್ಲಿ ಸ್ವಾರಸ್ಯ ಏನಂತಂದರೆ, ಯಶೋಧರೆ ಶುದ್ಧೋಧನನ ಸಹೋದರಿಯ ಮಗಳು ಎಂದು ಪ್ರೀತಿಯಿಂದ ತಮ್ಮ ಅರಮನೆಗೆ ಕರೆದು ಸಾಕಿ ಸಲಹುದ್ರಿ, ರಕ್ಷಣೆ ನೀಡಿದ್ರಿ. ಆದರೆ ಇಂದು ಪುನಃ ರಕ್ಷಿಸಬೇಕಾದವರು ನಿಮ್ಮ ಕರ್ತವ್ಯವೆಂದು ಸೂಚ್ಯವಾಗಿ ಇಲ್ಲಿ ಹೇಳಿರೋದನ್ನು ಕಾಣಬಹುದು ನಾವು. ಇನ್ನು ಎರಡನೇದು, ಅಮ್ಮಾಜಿ ನಿನಗೆ ಭಯ ಬೇಡಮ್ಮ, ನಾ ಮರಳಿ ಭಯನಮ್ಮ ಅಂತೇಳಿ ಇದಕ್ಕೆ ಉತ್ತರ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ರಚಿಸಿರ್ತಕ್ಕಂಥ YASHODHARE ಎಂಬ ನಾಟಕದಿಂದ ಆರಿಸಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ರಾಹುಲನು ತನ್ನ ತಂದೆಯನ್ನು ಹುಡುಕಿ ಕರೆತರುವನೆಂದು ಹೇಳುವ ಸಂದರ್ಭದಲ್ಲಿ ರಾಹುಲ ತನ್ನ ತಾಯಿ ಯಶೋಧರೆಗೆ ಈ ಮಾತನ್ನು ಹೇಳ್ತಾನೆ. ಇನ್ನು ಸ್ವಾರಸ್ಯ, ಯಶೋಧರೆ ತನ್ನ ಪತಿ ಹೋದವನು ಬಾರದೇ ಇದ್ದುದು ದುಃಖವೇ ಹೆಚ್ಚಾಗಿರುವಾಗ ಇನ್ನು ಮಗನು ಹೋಗುವೆನೆಂದು ಹೇಳಿ ಬಾರದಿದ್ದರೆ ಎಂಬ ಆತಂಕ ಎದುರಾದಾಗ ರಾಹುಲ ತನ್ನ ತಂದೆಯನ್ನು ಕರೆದುಕೊಂಡು ಖಂಡಿತ ಹಿಂದಿರುಗಿ ಬರುವುದಾಗಿ ಭರವಸೆ ಕೊಟ್ಟನು. ಇನ್ನು ವಿಶೇಷತೆ ಅಂದರೆ ರಾಹುಲ್ನಲ್ಲಿದ್ದ ಆತ್ಮವಿಶ್ವಾಸ, ತಂದೆಯ ಬಗೆಗಿನ ಗೌರವ, ಪ್ರೀತಿ ವಾಕ್ಯದಲ್ಲಿ ನಾವು ಕಾಣಬಹುದು. ಮೂರನೇ ಪ್ರಶ್ನೆ, ನಿನ್ನ ವಿಧಿ ಕೆಟ್ಟದೆಂದೆಣಿಸದಿರು ಅಮ್ಮಾಜಿ ಅಂತ. ಇದಕ್ಕೆ ಉತ್ತರ ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಂದ ರಚಿತವಾದ YASHODHARE ಎಂಬ ನಾಟಕದಿಂದ ಆರಿಸಲಾಗಿದೆ. ಪ್ರಸ್ತುತ ಈ ವಾಕ್ಯವನ್ನು ರಾಜನಾದ ಶುದ್ಧೋಧನನು ತನ್ನ ಸೊಸೆಯಾದ ಯಶೋಧರೆಗೆ ತನ್ನ ವಿಧಿ ಕೆಟ್ಟದಾಗಿ ಇದೆ ಎಂದು ಹೇಳಿದಾಗ ಆಕೆಯನ್ನು ಈ ರೀತಿ ಸಮಾಧಾನ ಪಡಿಸ್ತದ. ಸ್ವಾರಸ್ಯ, ಪತಿಯ ವಿರಹದಿಂದ ನೊಂದ ಯಶೋಧರೆಗೆ ರಾಜನು ತನ್ನ ವಿಧಿ ಕೆಟ್ಟದೆಂದು ಯೋಚಿಸಬೇಡಮ್ಮ, ನಿನ್ನ ಅರಸ ನಿನ್ನಿಂದ ದೂರವಿದ್ದರೂ ಲೋಕಪೂಜಿತನಾಗಿದ್ದಾನೆ, ಅದಕ್ಕಾಗಿ ಹೆಮ್ಮೆ ಪಡಬೇಕು ಎಂದು ಸಮಾಧಾನ ಪಡಿಸಿದ್ರು. ವಿಶೇಷತೆ, ಗೌತಮ ಬುದ್ಧನು ಶ್ರೇಷ್ಠತೆಯ ಬಗ್ಗೆ ಇಲ್ಲಿ ತಿಳಿಸಲಾಗಿದೆ. ಇನ್ನು ನಾಲ್ಕನೇದು, ನಿದ್ದೆಯಲ್ಲಿ ಮುಳುಗಲಿನ್ನಾವ ಕನಸಲಿ ಮೊಸುಳೆ ಹಿಡಿಯುವುದು ಅಂತ. ಪ್ರಸ್ತಾವನೆ. ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ರಚಿಸಿರ್ತಕ್ಕಂಥ YASHODHARE ಎಂಬ ನಾಟಕದಿಂದ ಆರಿಸಲಾಗಿದೆ. ಸಂದರ್ಭ, ಯಶೋಧರೆಯು ಕೆಟ್ಟ ಕನಸ ಕಂಡಿದ್ದರೂ ರಾಹುಲ ತನ್ನ ತಂದೆಯನ್ನು ಕರೆತರಲು ಹಠ ಮಾಡುತ್ತಿರುವುದನ್ನು ಕಂಡು ಮತ್ತಷ್ಟು ಹೆದರಿ ಯಶೋಧರೆ ರಾಜನ ಎದುರಿಗೆ ಈ ಮಾತನ್ನು ಹೇಳಿದ್ಲು. ಕನಸಿನಲ್ಲಿ ಮೊಸಳೆ ಕಂಡರೆ ಭಯ, ಅದು ನಮ್ಮನ್ನು ಹಿಡಿದಂತೆ ಕಂಡಾಗ ಮತ್ತಷ್ಟು ಭಯವಾಗುವುದು. ಇದೊಂದು ಕೆಟ್ಟ ಕನಸು. ಇದು ನಿದ್ದೆಯನ್ನು ಹಾಳು ಮಾಡುವುದೇ ಅಲ್ಲದೆ ಮನಸ್ಸನ್ನು ಗಾಬರಿ ಸಹ ಗೊಳಿಸುತ್ತೆ. ವಿಶೇಷತೆ, ಮಾನಸಿಕ ತಳಮಳದ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಇನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಯಶೋಧರೆ, ಶುದ್ಧೋಧನ, ಅಂಬಿಕೆ, ರಾಹುಲ, ಸಿದ್ಧಾರ್ಥ ಯಾರ್ಯಾರಂತ ಅದು. ಯಶೋಧರೆ ಯಾರು? ಯುವರಾಣಿ ಅಂತ. ಶುದ್ಧೋಧನ ರಾಜ, ಅಂಬಿಕೆ ಸಖಿಯಕ್ಕೆ. ಇನ್ನು ರಾಹುಲ ಯಾರು? ಬುದ್ಧನ ಮಗ ಅಥವಾ ಯಶೋಧರೆಯ ಮಗ. ಇನ್ನು ಸಿದ್ಧಾರ್ಥ ಗೌತಮ ಬುದ್ಧರ ಹೆಸರದು, ಹಂಗಾಗಿ ಅಲ್ಲಿ ಹೊಂದಿಸಿ ಬರೆದಿದೆ. ಇನ್ನು ಮುಂದಿನ ಹೆಡ್ಡಿಂಗ್, ಈ ಕೆಳಗಿನ ಪದಗಳಿಗೆ ತದ್ಭವ ಪದಗಳನ್ನು ಬರೀರಿ ಅಂತ. ವಿನೋದ ದಿನೋದ ಅಂತ, ದುಃಖ ದುಃಖ ಅಂತ, ರಾಜ ರಾಯ ಅಂತ, ಕ್ರೌರ್ಯ ಕಜ್ಜ ಅನ್ನೋದಾಗಿದೆ. ಇನ್ನು ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ ಅಂತ. ನಿನ್ಮಣ ಅಂತ ಇದೆ, ನಿನ್ನ ಪ್ಲಸ್ ಅಣ್ಮ ಅಂತ. ನಿನ್ ಅಣ್ಮ ಅಂದರೆ ಸವರ್ಣ ದೀರ್ಘ ಸಂಧಿ. ಇಲ್ಲೂ ಆ ಇದೆ, ಅಲ್ಲೂ ಆ ಇದೆ. ಇನ್ನು ಇವೆರಡರ ಜಾತಿಯಲ್ಲಿ ಆ ಅಕ್ಷರ ಇದೆ. ಇನ್ನು ಚಕ್ರಾಧಿಪತಿ ಅಂತೇಳಿ ಚಕ್ರ ಪ್ಲಸ್ ಅಧಿಪತಿ, ಎರಡೂ ಕಡೆ ಆ ಆ ಇದೆ. ಚಕ್ರಾಧಿಪತಿ, ಇದು ಸವರ್ಣ ದೀರ್ಘ ಸಂಧಿ. ಇನ್ನು ಹರಕೆಯನ್ನು ಅಂತ, ಹರಕೆ ಪ್ಲಸ್ ಅನ್ನು, ಹರಕೆಯನ್ನು ಅಂದರೆ ಯಕಾರಾಗಮ ಸಂಧಿ, ಯಾವ ಒಂದು ಅಕ್ಷರ ಬಂದಿದೆ ಇಲ್ಲಿ.
ಪತಿಯೊಡನೆ ಅಂತ, ಪತಿ ಪ್ಲಸ್ ಒಡನೆ, ಹೌದಾ? ಹೀಗೆ ಓ ಬಂದಿದೆ, ಇಲ್ಲಿ ಓ ಅನ್ನೋ ಬಂದಿದೆ, ಹಂಗಾಗಿ ಇದು ಹೆಣ್ಣು ಸಂಧಿ. ಇನ್ನು ಹಿಂದಳುತ ಅಂತ ಇದೆ, ಹಿಂದ ಪ್ಲಸ್ ಅಳುತ, ಹಿಂದಳುತ ಅಂತೇಳಿ ಇಲ್ಲಿ ಲೋಪಸಂಧಿ ಆಗತ್ತಿದೆ. ಇನ್ನು ಅಭ್ಯಾಸ ಚಟುವಟಿಕೆ, ಲಿಂಗದ ವಿಧಗಳು ಯಾವುವು ಅಂತ. ಲಿಂಗದಲ್ಲಿ ಮೂರು ವಿಧಗಳಿವೆ. ಅವುಗಳಂತಂದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಇನ್ನು ಬಹುವಚನವನ್ನು ನಿರ್ದೇಶನದ ಮೂಲಕ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಒಂದಕ್ಕಿಂತ ಹೆಚ್ಚು ಇರುವ ವಸ್ತು ಅಥವಾ ವ್ಯಕ್ತಿಗಳನ್ನು ಸೂಚಿಸುವ ಪದಗಳೇ ಬಹುವಚನಗಳು. ಉದಾಹರಣೆ, ಮಕ್ಕಳು ಆಡುತ್ತಿದ್ದಾರೆ, ಹಸುಗಳು ಮೇಯುತ್ತಿವೆ ಅಂತ. ಇನ್ನು ವಾಕ್ಯ ಅಂದ್ರೇನು ಅಂತ, ಪದಗಳ ಅರ್ಥಪೂರ್ಣ ಸಮೂಹವನ್ನು ವಾಕ್ಯ ಅಂತ ಕರೀತಾರೆ ಅಂತ. ಇನ್ನು ಪ್ರಾಯೋಗಿಕ ಭಾಷಾಭ್ಯಾಸ, ಕೊಟ್ಟಿರುವ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪುಲ್ಲಿಂಗ ಅಂದರೆ ಗಂಡು ಪುರುಷ ಜಾತಿಯನ್ನು ಸೂಚಿಸೋದು, ಸ್ತ್ರೀಲಿಂಗ ಅಂದರೆ ಹೆಣ್ಣು ಜಾತಿ, ನಪುಂಸಕ ಅಂದರೆ ಹೆಣ್ಣು ಮತ್ತು ಗಂಡು ಯಾವುದೂ ಅಲ್ಲ ಅಂತೇಳಿ. ಇಲ್ಲಿ ನೋಡ್ರಿ, ರಾಹುಲ, ರಾಜ, ತಂದೆ, ಇವು ಪುಲ್ಲಿಂಗ ಆದರೆ ಸ್ತ್ರೀಲಿಂಗ YASHODHARE, ಸಖಿ, ಅಮ್ಮಾಜಿ, ಅಂಬಿಕೆ, ಸತಿ. ಇನ್ನು ನಪುಂಸಕಲಿಂಗ ಅಂದರೆ ಎರಡು, ಅಂದರೆ ಯಾವುದಕ್ಕೂ ಸೇರ್ದಿದ್ದು, ವಿಧಿ, ಲೋಕ, ಅರಮನೆ, ಸನ್ಯಾಸ, ಹುಲಿ, ಕನಸು, ಇವು ನಪುಂಸಕಲಿಂಗಕ್ಕೆ. ಇನ್ನು ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೀರಿ ಅಂತ. ಯಾವುದು ಇದಕ್ಕೆ ನೋಡಿ, ನಾನು ಅಂದರೆ ನಾವು, ಅಮ್ಮ ಅಂದರೆ ಅಮ್ಮಂದಿರು, ಕಿರಿಯ ಅಂದರೆ ಕಿರಿಯರು, ರಾಜ ಅಂದರೆ ರಾಜರು, ನನ್ನ ನಮ್ಮ, ಲೋಕ ಲೋಕಗಳು, ಬಾಲಕ ಬಾಲಕರು, ಮಗು ಮಕ್ಕಳು, ತಾಯಿ ತಾಯಂದಿರು, ದೇವ ದೇವರು, ಸ್ವರ ಸ್ವರಗಳು, ತಾತ ತಾತಂದಿರು, ನೀನು ನೀವು ಅಂತ. ಇನ್ನು ಕೊಟ್ಟಿರುವ ವಾಕ್ಯಗಳಲ್ಲಿರುವ ಕರ್ಮ, ಕ್ರಿಯಾ ಹಾಗೂ ಕರ್ತೃಪದಗಳನ್ನು ಆರಿಸಿ ಬರೀರಿ ಅಂತ. ಅಮ್ಮ ಅಣ್ಣನನ್ನು ಕರೆಯುವನು ಅಂತ. ಇಲ್ಲಿ ಕರ್ತೃಪದ ಯಾವುದು? ಅಮ್ಮ. ಇನ್ನು ಕರ್ಮಪದ ಅಂದರೆ ಯಾವುದು? ಅಣ್ಣ. ಇಲ್ಲಿ ಕ್ರಿಯಾಪದ ಅಂದರೆ ಏನು ಇಲ್ಲಿ ಕ್ರಿಯೆ ನಡೆದಿದೆ, ಯಾವುದು? ಕರೆಯೋದು ಅನ್ನೋದಾಗಿದೆ. ಇನ್ನು ಎರಡನೇದು, ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು ಅಂತ. ಇಲ್ಲಿ ಕರ್ತೃಪದ ಯಾವುದು? ಪತಿ. ಕರ್ಮಪದ ಸನ್ಯಾಸನು ಅನ್ನುವಂಥ, ಅಂದರೆ ಏನು ಕರ್ಮ ಇದು ಅಂತೇಳಿ. ನೆಕ್ಸ್ಟ್ ಕ್ರಿಯೆ ಏನು? ಸೇರೋದು ಅನ್ನೋದು ಕ್ರಿಯಾಪದ ಆಗಿದೆ. ಇನ್ನು ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಈ ಕರ್ತೃ ಯಾರು ಇಲ್ಲಿ? ಸಿದ್ಧಾರ್ಥ. ಕರ್ಮ ಯಾವುದು? ಕರೆ ಅನ್ನೋದು. ಇನ್ನು ಕ್ರಿಯಾಪದ ಕೇಳಿಸು ಅನ್ನೋದು ಆಗುತ್ತೆ ಕ್ರಿಯಾಪದ. ಇನ್ನು ಕೊಟ್ಟಿರುವ ಸಾಮಾನ್ಯ ವಾಕ್ಯಗಳನ್ನು ಸಂಯೋಜಿತ ವಾಕ್ಯವಾಗಿ ಬರೀರಿ ಅಂತ ಕೊಟ್ಟಿದ್ದಾರೆ. ವಾಸುವಿನ ತಲೆಗೆ ಹಾಕಿದ ಎಣ್ಣೆ ಹಣೆಯ ಮೂಲಕ ಇಳಿದು ಕಣ್ಣುಗಳನ್ನು ಪ್ರವೇಶಿಸಿತು, ಅವನ ಕಣ್ಣುಗಳು ಉರಿಯತೊಡಗಿದವು, ಅವನ ಕಣ್ಣುಗಳನ್ನು ಬಟ್ಟೆಯಿಂದ ಉಜ್ಜತೊಡಗಿದನು ಅಂತ. ಇದು ಸಾಮಾನ್ಯ ವಾಕ್ಯ. ಇದು ಸಂಯೋಜಿತ ವಾಕ್ಯ ಅಂದರೆ ಕೂಡಿಸಿ ಬರೀತಕ್ಕಂಥದ್ದು ಹೇಗೆ? ವಾಸುವಿನ ತಲೆಗೆ ಹಾಕಿದ ಎಣ್ಣೆ ಹಣೆಯ ಮೂಲಕ ಇಳಿದು ಕಣ್ಣುಗಳನ್ನು ಪ್ರವೇಶಿಸಿತು. ಆಗ ನೋಡಿ ಇಲ್ಲಿ ಆಗ ಅನ್ನೋದು ಬಂದಿದೆ ಇಲ್ಲಿ. ಅವನ ಕಣ್ಣುಗಳು ಉರಿಯತೊಡಗಿದವು, ಆದ್ದರಿಂದ ಅವನು ಕಣ್ಣುಗಳನ್ನು ಬಟ್ಟೆಯಿಂದ ಉಜ್ಜತೊಡಗಿದ. ನೋಡ್ರಿ, ಇಲ್ಲಿ ರೆಡ್ ಇಂಕಲ್ಲಿ ಬರ್ದಿದ್ದೀವಲ್ಲ, ಅದೇ ಇಲ್ಲಿ ಸಂಯೋಜನೆ ಆಗಿರೋದು. ಹಾಗಾಗಿ ಇದು ಸಂಯೋಜಿತ ವಾಕ್ಯ ಆಗತ್ತೆ.